ಅಹಿಂಸೆ ಇಲ್ಲದೆ ಸತ್ಯ ಸಾಕ್ಷಾತ್ಕಾರ ಸಾಧ್ಯವಾಗದು. ಮಹಾತ್ಮ ಗಾಂಧೀಜಿ. ಅಭಿಮಾನವು ನರಕದ ಮೂಲ. ಮಹಾಭಾರತ. ಮಿಲನ ಹಾಗೂ ಅಗಲಿಕೆಗಳು ಒಂದೇ ನಾಣ್ಯದ ಎರಡು ಮುಖಗಳು. ಕುರು ಯಲ್ಲಪ್ಪನವರು ಹೇಳ್ತಾರೆ. ಅನ್ಯಾಯವನ್ನು ಹೊಡೆದೋಡಿಸಿ, ಆದರೆ ನಿಮ್ಮನ್ನು ನೀವೇ ಹಾನಿ ಮಾಡಿಕೊಂಡಲ್ಲ. ಪ್ರೇಮ್ಚಂದ್. ಅನೀತಿಗಳನ್ನು, ತಪ್ಪಿನ ಕೃತ್ಯಗಳನ್ನು ಸಮ್ಮತಿಸುವುದೇ ಬಹುದೊಡ್ಡ ಅಪರಾಧವೆನ್ನಿಸುತ್ತದೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್. ಅವಸರವೇ ಅಪಘಾತಕ್ಕೆ ಮೂಲ ಕಾರಣ. ಚರ್ಚಿಲ್. ಆಪತ್ತು ಮನುಷ್ಯನನ್ನಾಗಿ ಮಾಡಿದರೆ ಸಂಪತ್ತು ರಾಕ್ಷಸನಾಗಿ ಮಾಡುವುದು. ವಿಕ್ಟರ್ ಹ್ಯೂಗೋ. ಓಕೆ ಪ್ರಿಯ ಕೇಳುಗರೆ, ಹೋಗ್ತಾ ಹೋಗ್ತಾ ನಿಮಗೆ ಬೈಬಲದ ಒಂದು ಮಾತನ್ನು ಹೇಳ್ಬಿಡ್ತೀನಿ. ಜಗತ್ತನ್ನೇ ಜಯಿಸಿದರೂ ತನ್ನ ಆತ್ಮವನ್ನು ಕಳೆದುಕೊಳ್ಳುವವನಿಗೆ ಎಂದಿಗೂ ನಷ್ಟವೇ.